ನಮ್ಮ ರಾಜಕಾರಣಿಗಳು ಮಾಡಿಕೊಂಡು ಹೋದ್ರೆ ಅದು ಶಾಶ್ವತ ಅಲ್ಲ. ಭಗವಂತ ನಮಗೆ ಲಾಸ್ಟ್ ಆಪ್ಷನ್ ಎರಡು. 2000 ಕೋಟಿ ಇರೋನು ಅಷ್ಟೇ, 5000 ಕೋಟಿ ಇರೋನು ಅಷ್ಟೇ, ಏನು ಇಲ್ದಲೇ ಇರೋನು ಅಷ್ಟೇ. ಏನ್ ಹೇಳ್ತಾನೆ ಭಗವಂತ ಲಾಸ್ಟಿಗೆ? ದೇವರು ಏನ್ ಹೇಳ್ತಾನೆ ಅಂದ್ರೆ, ಇಲ್ಲ ಕೊಟ್ಟು ಸಾಯಿ, ಇಲ್ಲ ಬಿಟ್ಟು ಸಾಯಿ ಅಂತ ಹೇಳ್ತಾನೆ. ನೀನು 2000 ಕೋಟಿ ಆಸ್ತಿ ಮಾಡಿದ್ರು ನಿನ್ ಗುಂಡಿಗೆ ಇಕ್ಬೇಕಾದ್ರೆ ಆಸ್ತಿ ಸಮೇತ ಗುಂಡಿಗೆ ಇಕ್ಕಲ್ಲ, ಸೊಂಟದಲ್ಲಿ ಉಡ್ದಾರನ್ನು ಕಿತ್ತಾಕಿ ಗುಂಡಿಗೆ ಇಡ್ತಾರೆ. ಇಲ್ಲ ಕೊಟ್ಟು ಸಾಯಿ, ಇಲ್ಲ ಬಿಟ್ಟು ಸಾಯಿ. ನೀನಲ್ಲೇ ಕೊಟ್ರೆ ನಿನ್ ಹೆಸರು ಹೇಳ್ತಾರೆ, ಬಿಟ್ರೆ ನಾಯಿ ನರಿಗಳೆಲ್ಲ ತಿಂತವೆ. ಹಾಗಾಗಿ ಬಿಟ್ಟು ಸಾಯಕ್ಕಿಂತ ಕೊಟ್ಟು ಸತ್ಬಿಡು. ಸುಮ್ಮನೆ 2000 ಕೋಟಿ, 3000 ಕೋಟಿ ಏನಪ್ಪ ತಿನ್ನೋದಿಷ್ಟ ಅನ್ನ? ಏನ್ 2000 ಕೋಟಿ ಅವನು ಚಿನ್ನ ತಿಂತಾನ? ಚಿನ್ನ ತಿಂತಾನ? ಆ ಅನ್ನನೇ ತಿನ್ಬೇಕು. ಈಗ ಅದು ಶುಗರ್ ಬಂದು ಅದನ್ನು ತಿನ್ನಲ್ಲ. ಒಂದ್ ಚಪಾತಿ ಬಂದ್ಬಿಟ್ಟಿದ್ದಾರೆ ಈಗೆಲ್ಲ, ಒಂದ್ ಚಪಾತಿ. ಅದಕ್ಕಾಗಿ ಹೇಳ್ತಾ ಇದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಕನ್ನಡಕ್ಕೆ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಶಾಶ್ವತವಾದಂತ ಒಂದು ಪರಿಹಾರವನ್ನ ಕೊಡಬೇಕು. ಇಂಥ ಕಾಯ್ದೆಗಳನ್ನು ನಿಮ್ಮ ಕಾಲದಲ್ಲಿ ಹಾಕಿದ್ದೇ ಆದ್ರೆ ಕನ್ನಡಿಗರು ಎಲ್ಲಾ ಕಾಲಕ್ಕೂ ನಿಮ್ಮನ್ನ ನೆನೆಸ್ಕೋತಾರೆ, ನಿಮ್ಮನ್ನ ನೆನೆಸ್ಕೋತಾರೆ. ಈ ಕಾಯ್ದೆಗಳನ್ನ ಜಾರಿಗೆ ತನ್ನಿ, ಜಾರಿಗೆ ತನ್ನಿ, ಜಾರಿಗೆ ತನ್ನಿ. ತರೋವರೆಗೂ ನಾವು ಬಿಡಲ್ಲ, ಜಾರಿಗೆ ತನ್ನಿ. ಇದನ್ನು ಸಾರಿ ಸಾರಿ ಹೇಳ್ಬೇಕು ನಾವು. ಹಾಗಾಗಿ 3ನೇ ತಾರೀಕು ಮುಖ್ಯಮಂತ್ರಿಗಳು ಭೇಟಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. 45 ನಿಮಿಷ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಮುಖಂಡಗಳ ಜೊತೆಯಲ್ಲಿ ನಮ್ಮ ಎಲ್ಲ ಮುಖಂಡಗಳ ನಿಯೋಗ ದುಂಡು ಮೇಜಿನ ಸಭೆಯಲ್ಲಿ ಒಂದು ಚರ್ಚೆ ಈ ಮೂರು ಉದ್ದೇಶಗಳ ವಿಚಾರದಲ್ಲಿ ಮಾಡಬೇಕು ಅನ್ನೋ ತೀರ್ಮಾನ ಮಾಡ್ತೀವಿ. ಇವತ್ತು ಈ ಮಹಾಸಂಘರ್ಷದ ಯಾತ್ರೆ ಸಾಂಕೇತಿಕವಾಗಿ ಇಲ್ಲಿ ಉದ್ಘಾಟನೆ ಆಗಿದೆ.
ನಂತರ 31 ಜಿಲ್ಲೆಯಲ್ಲೂ ಸಹ ನಾವು ಪ್ರವಾಸ ಮಾಡಿ ಕನ್ನಡಿಗರನ್ನ ಸಂಘಟಿಸುವಂತ, ಜಾಗೃತಿ ಮೂಡಿಸುವಂತ, ಎಚ್ಚರಿಸುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿದ್ದೀವಿ. ನೀವು ಯಾವ್ದಾವ್ದೋ ಯಾತ್ರೆ ಅಂತ ಹೋಗ್ತೀರಿ, ಕಾಂಗ್ರೆಸ್ನವರು, ಬಿಜೆಪಿಯವರು, ಜೆಡಿಎಸ್ನವರು, ಅದಕ್ಕೆ ಗುತ್ತು ಗೋಧಿ ಏನಿರುವುದಿಲ್ಲ ನಿಮ್ಮ ಯಾತ್ರೆಗಳಿಗೆ. ಸುಮ್ಮನೆ ಹೋಗ್ತೀರಿ ನಿಮ್ ಪಕ್ಷ ಸಂಘಟನೆ ಮಾಡಕ್ಕೆ, ನಿಮ್ ಪಕ್ಷ ಸಂಘಟನೆ ಮಾಡಕ್ಕೆ, ನಿಮ್ ಪಕ್ಷ ಅಧಿಕಾರಕ್ಕೆ ಬರಕ್ಕೆ, ನೀವು ಒಂದಷ್ಟು ಮಂತ್ರಿ ಆಗಕ್ಕೆ, ಶಾಸಕರಾಗಕ್ಕೆ, ಆಮೇಲೆ 2000 ಕೋಟಿ 3000 ಕೋಟಿ ಘೋಷಣೆ ಮಾಡ್ಕೊಳಕ್ಕೆ. ನಾವ್ ಹಂಗಲ್ಲ, ನಾವ್ ಹಂಗಲ್ಲ. ನಾವ್ ಯಾತಕ್ಕೆ ಹೋಗ್ತಾ ಇದ್ದೀವಿ? ಕನ್ನಡ, ಕನ್ನಡಿಗ, ಕರ್ನಾಟಕ. ಕನ್ನಡಿಗ ಚೆನ್ನಾಗಿರ್ಬೇಕು ಈ ನಾಡಲ್ಲಿ. ಕರ್ನಾಟಕ ಚೆನ್ನಾಗಿರ್ಬೇಕು, ಕನ್ನಡಿಗ ಚೆನ್ನಾಗಿರ್ತಾನೆ. ಕನ್ನಡಿಗ ಚೆನ್ನಾಗಿದ್ರೆ, ಕನ್ನಡಿಗ ಕನ್ನಡವನ್ನ ಬಳಸಿರೆ, ಕನ್ನಡವನ್ನ ಮಾತಾಡಿದ್ರೆ ಕನ್ನಡ ಉಳಿಯುತ್ತೆ. ಕನ್ನಡಿಗ ಉದ್ಯಮಿ ಆದ್ರೆ, ಉದ್ಯಮ ಮಾಡಿದ್ರೆ ಅವನು ಆರ್ಥಿಕವಾಗಿ ಬಲಿಷ್ಠನಾಗ್ತಾರೆ. ಇಲ್ಲದೆ ಹೋದ್ರೆ ನಮ್ಮ ನೆಲದಲ್ಲಿ ನಾವೇ ಪರಕೀಯರಂತೆ ಬದುಕುವುದು ಹಾಗತ್ತೆ. ಇವತ್ತು ನೋಡಿ, ಒಂದು ಕಾಲಕ್ಕೆ ಬೆಂಗಳೂರಂತ ದೊಡ್ಡ ರಾಜಧಾನಿಯಲ್ಲಿ ಯಾರೋ ಗುಜರಾತಿಗಳು, ಸಿಂಧಿಗಳು, ಮಾರ್ವಾಡಿಗಳು ಎಲ್ಲರೂ ವ್ಯಾಪಾರ ಮಾಡ್ತಾ ಇದ್ರು. ನಮಗದು ಅಷ್ಟೊಂದು ಎಚ್ಚರಿಕೆ ಅನಿಸ್ಲಿಲ್ಲ, ಜಾಗೃತಿ ಬರ್ಲಿಲ್ಲ. ಕೊನೆಗೆ ಜಿಲ್ಲೆಗೆ ಬಂದ್ರು ಅವರು, ಬೆಂಗಳೂರಿಂದ ಜಿಲ್ಲೆಗೆ ಬಂದ್ರು. ಜಿಲ್ಲೆಯವರು ಅವ್ರದೇ ವ್ಯಾಪಾರ, ಹಾರ್ಡ್ವೇರ್ ಅವರೇ, ಸಿಲ್ವರ್ ಅವರೇ, ಸ್ಟೀಲ್ ಅವರೇ, ಬಟ್ಟೆನೂ ಅವರೇ, ದಿನಸಿನೂ ಅವರೇ, ಕೊನೆಗೆ ಚೌರದಲ್ಲಿ ಚೌರ ಮಾಡೋರು ಅವರೇ. ನೀವು ಕನ್ನಡಿಗರು, ನೀವೇನು? ಹರೇ ರಾಮ್ ಹರೇ ಕೃಷ್ಣ. ಈ ಪರಿಸ್ಥಿತಿ ಬಂದ್ಬಿಟ್ರೆ ಹೇಗೆ? ನಾವು ಎಲ್ಲ ಉದ್ಯಮವನ್ನ ಮಾಡಕ್ ಸಿದ್ಧಿದ್ದೀವಿ, ಮಾಡ್ತೀವಿ. ನಾವು ಎಲ್ಲ ಉದ್ಯಮವನ್ನು ಮಾಡ್ತೀವಿ, ಮಾಡೋದು ಗೊತ್ತಿದೆ, ಮಾಡ್ತೀವಿ. ವಿಜಯನಗರದ ಸಾಮ್ರಾಜ್ಯದಲ್ಲಿ ಮುತ್ತು ರತ್ನಗಳನ್ನ ರಾಶಿ ಹಾಕಿ ಬೀದಿಯಲ್ಲಿ ವ್ಯಾಪಾರ ಮಾಡಿದ ಇತಿಹಾಸ ಕನ್ನಡಿಗರಿಗಿದೆ. ನಮ್ಗೆ ಗೊತ್ತಿದೆ ವ್ಯಾಪಾರ ಮಾಡೋದು. ಇವರೇ ಇದ್ರ ಅವತ್ತೆಲ್ಲ ವ್ಯಾಪಾರ ಮಾಡಕ್ಕೆ, ಇವರೇ ಇದ್ರಪ್ಪ ವ್ಯಾಪಾರ ಮಾಡ್ಲಿಕ್ಕೆ? ಕನ್ನಡಿಗರು ಮಾಡ್ಲಿಲ್ವ ವ್ಯಾಪಾರ? ಯಾಕೆ ಮಾಡಿಲ್ಲ? ಮಾಡುದು, ಮಾಡೋದು ಗೊತ್ತಿದೆ ನಮಗೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ಕನ್ನಡಿಗ, ನಿಮ್ಮಲ್ಲಿ ಯಾವುದೋ ಒಂದು ಪ್ರಾಡಕ್ಟ್ ಬರುತ್ತೆ, ಯಾವುದೋ ಏಜೆನ್ಸಿ ಬರುತ್ತೆ ಅಂದ್ರೆ ನೀವು ಮುಲಾಜಿಲ್ದೆಲ್ಲ ಕೇಳ್ಬೇಕು ನೀವು, ಹೇ ಈ ಪ್ರಾಡಕ್ಟ್ ಏಜೆನ್ಸಿ, ಈ ಉತ್ಪನ್ನಗಳ ಏಜೆನ್ಸಿ ನನಗೆ ಕೊಟ್ರೆ ಅಷ್ಟೇ ನಿಮ್ಮ ಉತ್ಪನ್ನಗಳ ಮಾರಾಟ, ಇಲ್ಲದೆ ಹೋದ್ರೆ ಬಿಡಲ್ಲ. ಕನ್ನಡವನ್ನ ಕಳಿಸಿದಷ್ಟೇ ಇಲ್ಲಿ ಮಾರಾಟ, ಇಲ್ಲದೆ ಹೋದ್ರೆ ನಿಮ್ಮ ಪ್ರಾಡಕ್ಟ್ಗಳನ್ನ ಬೀದಿಗೆ ತಂದಾಕಿ ರಾಶಿ ಹಾಕಿ ಏನ್ ಮಾಡ್ತೀವಿ? ಬೆಂಕಿ ಹಚ್ತೀವಿ. ಇದು ಹೇಳ್ಬೇಕು, ಹೇಳ್ಬೇಕು. ಇದು ಹೇಳಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಯಾರೋ ಬೇಕಾದ್ರೆ ಏನಿರ್ತಾರೆ ಎಲ್ಲೆಲ್ಲ ಹೋಗಿ, ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದ್ದಾರೆ, ಮಹಾ ಸಂಘರ್ಷ ಯಾತ್ರೆ ಅದು ನಮ್ದೇ, ಈ ಏಜೆನ್ಸಿ ನೀವು ನಮಗೆ ಕೊಡಿ. ಇದ್ರ ಲಾಭವನ್ನು ಯಾರೋ ಎಲ್ಲೋ ಪಡ್ಕೊಳ್ತಾ ಇರ್ತಾರೆ. ಅವ್ರು ಕನ್ನಡಿಗರಾದ್ರೂ ಪರವಾಗಿಲ್ಲ, ನಕಲಿ ಕನ್ನಡಿಗರಾಗಿದ್ರೆ ಕಷ್ಟ. ಅದಕ್ಕೋಸ್ಕರ ನಿಮ್ಮ ಜಿಲ್ಲೆಗಳಿಗೆ ಈ ಮಹಾಸಂಘರ್ಷ ಯಾತ್ರೆ ಬರುತ್ತೆ, ನೀವು ಸಿದ್ಧ ಆಗಬೇಕು. ಅದಕ್ಕಾಗಿ ನಿನ್ನೆ ರಾಜ್ಯ ಮಟ್ಟದ ಸಭೆ ಬೆಳಗ್ಗೆ 11 ಗಂಟೆಗೆ ಪ್ರಾರಂಭ ಆದ್ದು ಸಂಜೆ 6:30ವರೆಗೂ ನಡೆದಿದೆ. ಎಲ್ಲ ಉದ್ದೇಶಗಳನ್ನು ಹೇಳಿದ್ದೀವಿ. ಅದಕ್ಕೋಸ್ಕರ ಬಂಧುಗಳೇ, ಮಹಾಸಂಘರ್ಷ ಯಾತ್ರೆ ಉದ್ಘಾಟನೆ ಈ ದಿನ 4 ಗಂಟೆವರೆಗೂ ಇಲ್ಲಿ ನಡೆಯುತ್ತೆ, ಇರುತ್ತೆ. ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ, ಎಲ್ಲರಿಗೂ ಊಟದ ವ್ಯವಸ್ಥೆ ಕೇಂದ್ರ ಸಮಿತಿ ಮಾಡಿದೆ. ಹಾಗಾಗಿ ಯಾರು ಹೊರಗಡೆ ಹೋಗಿ ಊಟ ಮಾಡುವಂತ ಅಗತ್ಯ ಇಲ್ಲ, ಅಲ್ಲೇ ಹೋಗಿ ಒಳ್ಳೆ ಊಟ ಮಾಡಿ. 4 ಗಂಟೆವರೆಗೂ ನೀವು ಗಟ್ಟಿಯಾಗಿ ಇಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಅದಾದ ನಂತರ ಕೇಂದ್ರ ಸಮಿತಿ ನಿಮಗೆ ಒಂದು ಪತ್ರವನ್ನ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಕಳಿಸುತ್ತೆ, ದಿನಾಂಕವನ್ನು ನಿಗದಿ ಮಾಡಿ. ಆಗ ಯಾವ ಜಿಲ್ಲೆಯಿಂದ ಮಹಾಸಂಘರ್ಷ ಯಾತ್ರೆ ಪ್ರಾರಂಭ ಆಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸುತ್ತೆ. ಅಲ್ಲಿಂದ ನೀವೆಲ್ಲಾ ಜಿಲ್ಲಾ ಮುಖಂಡರುಗಳು ನೀವು ಆ ಜಿಲ್ಲೆಯಲ್ಲಿ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಬೇಕಾಗುತ್ತೆ.
ಇದು ಭಾರಿ ದೊಡ್ಡ ಮಟ್ಟದ. ಬಹುಶಃ ಮೊನ್ನೆ ಡಿಸೆಂಬರ್ 27ರ ಹೋರಾಟವನ್ನು ಇಡೀ ಕರ್ನಾಟಕದ ಜನ ಸೋಷಿಯಲ್ ಮೀಡಿಯಾದಲ್ಲಿ ಬರ್ದಿದ್ದೇನಪ್ಪ ಅಂದ್ರೆ, ಗೋಕಾಕ್ ಚಳವಳಿಯ ನಂತರ ಕರವೇಯ ಈ ಹೋರಾಟ ಅಂತ ಹೇಳಿ ಬರ್ದಿದೆ. ಹಾಗೆ ಗೋಕಾಕ್ ಚಳವಳಿಯ ನಂತರ ಮತ್ತೊಂದು ಹೋರಾಟ ಅನಿಸ್ಬೇಕು, ಆಗಬೇಕು, ಹಾಗೇ ಆಗುತ್ತೆ, ಆಗತ್ತೆ. ಯಾಕೆ ಹೇಳಿ? ನೀವು ಇಲ್ಲಿ ಬಂದಿರೋರು, ಇಲ್ಲಿ ಕೂತಿರೋರು, ನಿಮಗೆ ಯಾರು ಸಹ ಕಾಂಗ್ರೆಸ್ ತರ ಬಿಜೆಪಿ ತರ ಬಿರಿಯಾನಿ ಪ್ಯಾಕೆಟ್ ಕೊಟ್ಟು ಕರ್ಸಿಲ್ಲ, ತಲೆಗೆ 500 ರೂಪಾಯಿ ಕೊಟ್ಟು ಕರ್ಸಿಲ್ಲ. ನೀವು ಸ್ವಾಭಿಮಾನಿಗಳು. ನನ್ನ ಭಾಷೆ, ನನ್ನ ನಾಡು, ನನ್ನ ನೆಲ, ನನ್ನ ಜಲ, ನನ್ನದು ಅನ್ನುವ ಕಾಳಜಿಯಿಂದ ಬಂದಿದ್ದೀರಿ, ಕಳಕಳಿಯಿಂದ ಬಂದಿದ್ದೀರಿ. ನಿಮಗೆ ಯಾರು ಏನು ಕೊಟ್ಟಿಲ್ಲ, ಖರ್ಚು ಕೂಡ್ಸಿಲ್ಲ. ನೀವ್ಯಾರು ಉತ್ಸವ ಮೂರ್ತಿಗಳಲ್ಲ. ಅಂತ ಉತ್ಸವ ಮೂರ್ತಿಗಳನ್ನ ಕೆತ್ತನೆ ಮಾಡುವಂತ ಶಿಲ್ಪಿಗಳು ನೀವು. ನಿಮ್ಮ ಜೊತೆಯಲ್ಲಿ ಸಾವಿರಾರು ಜನ ಕಾರ್ಯಕರ್ತರನ್ನ ಕೆತ್ತನೆ ಮಾಡಿರುವಂತ ಮಹಾನ್ ಶಿಲ್ಪಿಗಳು ನೀವು ಕೂತಿದ್ದೀರಿ. ಅದಕ್ಕೋಸ್ಕರ ಈ ದೊಡ್ಡ ಮಹಾಯಾತ್ರೆಗೆ ಬಂದಿದ್ದಕ್ಕಾಗಿ ನಾನು ವಿಶೇಷವಾಗಿ ನಿಮ್ಮನ್ನೆಲ್ಲರನ್ನ ಅಭಿಮಾನದಿಂದ, ಪ್ರೀತಿಯಿಂದ ಅಭಿನಂದಿಸ್ತೀನಿ. ನೋಡಿ, ಇಲ್ಲಿ ಕೂತಿದ್ದಾರೆ ರಾಜ್ಯದ ಪದಾಧಿಕಾರಿಗಳು ಕೂತಿದ್ದಾರೆ. ಅವರನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸ್ಬೇಕು? ಏನ್ ಅನ್ಸ್ಬೇಕು ಇವ್ರನ್ನೆಲ್ಲ ನೋಡಿದ್ರೆ? ಇವ್ರನ್ನೆಲ್ಲ ನೋಡಿ ಒಂದ್ಸಲ ಏನ್ ಅನ್ಸುತ್ ನೋಡಿ. ಏನ್ ಅನ್ಸಿದೆ? ಆ ಹೋರಾಟದ ಹುಲಿಗಳ ಅದೊಂದ್ ಕಡೆ ಇಟ್ಕೊಳ್ಳಿ. ಕರ್ನಾಟಕದ ಸರ್ಕಾರದ ಸಚಿವರು ಇಲ್ಲೆಲ್ಲ ಕೂತಿದ್ದಾರೆ. ಇದು ಸಚಿವ ಸಂಪುಟ. ನಿಜವಾದ ನೈಜವಾದ ಕನ್ನಡದ ಕಾಳಜಿ, ಕರ್ನಾಟಕದ ಕಾಳಜಿ, ಕನ್ನಡಿಗನ ಕಾಳಜಿ, ನೆಲ ಜಲಗಳ ಕಾಳಜಿ ಇರುವಂತ ಸಚಿವ ಸಂಪುಟ ಇಲ್ಲಿ ಕೂತಿದೆ.
ಕುವೆಂಪು ಅವರು ಏಕೀಕರಣ ಸಂದರ್ಭದಲ್ಲಿ ಅವತ್ತಿನ ಮುಖ್ಯಮಂತ್ರಿ ಕೆ.ಸಿ. ರೆಡ್ಡಿ ಅವರು ಒಂದು ಪತ್ರ ಬರೀತಾರೆ ಪುಟ್ಟಪ್ಪನವರಿಗೆ. ಕುವೆಂಪು ಒಂದು ಪತ್ರ ಬರೀತಾರೆ, ನೀವು ಏಕೀಕರಣದ ಚಳವಳಿಯಲ್ಲಿ ಭಾಗಿಯಾಗ್ತಾ ಇದ್ದೀರಿ, ಸರ್ಕಾರದ ನಿಯಮಗಳನ್ನ ಮೀರಿ ಕೆಲಸ ಮಾಡ್ತೀರಿ, ಅದು ಸರಿಯಲ್ಲ ಪುಟ್ಟಪ್ಪನವರೇ ಅಂತ ಹೇಳಿ ಪುಟ್ಟಪ್ಪನವರಿಗೆ ಕೆ.ಸಿ. ರೆಡ್ಡಿ ಅವತ್ತಿನ ಮುಖ್ಯಮಂತ್ರಿ ಪತ್ರ ಬರೀತಾರೆ. ಆಗ ಪುಟ್ಟಪ್ಪನವರು ಉತ್ತರ ಕೊಡ್ತಾರೆ ಕೆ.ಸಿ. ರೆಡ್ಡಿಗೆ. ಕೆ.ಸಿ. ರೆಡ್ಡಿ ಉತ್ತರ ಕೊಡ್ತಾರೆ. ಏನಂತ ಕೊಡ್ತಾರೆ? ನೀನ್ ಯಾರು, ನೀನ್ ಯಾರು ಅನ್ನೋ ಪ್ರಶ್ನೆ ಇಟ್ಬಿಟ್ಟು ಉತ್ತರ ಏನ್ ಕೊಡ್ತಾರೆ ಅಂದ್ರೆ, ನನಗೆ ನನಗೆ ನೃಪತುಂಗನೇ ಇಲ್ಲಿ ಚಕ್ರವರ್ತಿ, ನೃಪತುಂಗನೇ ಇಲ್ಲಿ ಚಕ್ರವರ್ತಿ, ಪಂಪನೇ ಇಲ್ಲಿ ಮುಖ್ಯಮಂತ್ರಿ, ನೃಪತುಂಗನೇ ಇಲ್ಲಿ ಚಕ್ರವರ್ತಿ, ಪಂಪನೇ ಇಲ್ಲಿ ಮುಖ್ಯಮಂತ್ರಿ, ರನ್ನ ಪೊನ್ನ ಜನ್ನ ರಾಘವಾಂಕ ಷಡಕ್ಷರಿ ಬಸವೇಶ್ವರ, ಸರಸ್ವತಿ ರಚಿಸಿದ, ಸರಸ್ವತಿ ರಚಿಸಿದ ಸಚಿವ ಸಂಪುಟ. ಇದ್ರ ಮುಂದೆ ನೀನು ಯಾರು ನನಗೆ ಅಂತ ಹೇಳಿ ಪುಟ್ಟಪ್ಪನವರು ಪತ್ರ ಬರೀತಾರೆ. ಇವತ್ತು ನಾನು ಒಂದು ಪತ್ರ ಬರ್ದಿದ್ದೀನಿ ಕರ್ನಾಟಕ ಸರ್ಕಾರ. ನೀವು ಕನ್ನಡದ ಕೆಲಸ ಮಾಡಲಿಲ್ಲ ಅಂದ್ರೆ, ಈ ಮೂರು ಕಾಯ್ದೆಗಳನ್ನ ಜಾರಿ ಮಾಡಲಿಲ್ಲ ಅಂದ್ರೆ, ವಿಧಾನಸೌಧದಲ್ಲಿ ಕೂತಿರೋ ನೀವು ಯಾರು ನಮಗೆ, ಯಾರು ಅನ್ನೋ ಪ್ರಶ್ನೆ ನಾವು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಆ ಪ್ರಶ್ನೆಯ ಕೂಗು ಕೇಳೋಕ್ಕಿಂತ ಮುಂಚೆ ಇವತ್ತು ಭಾರತ ಸರ್ಕಾರದ ಬಜೆಟ್ ಇವತ್ತು ನಾನು ನಿನ್ನೆ ಅದ್ರ ಬಗ್ಗೆ ಮಾತಾಡಿದೆ.